ಅದನ್ನು ಕೂಡ ಇವರ ಮೇಲೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಯಾವುದಾದ್ರೂ ಕೇಸಸ್ ಇವೆನಾ, ಆ ರಾಜ್ಯದೊಟ್ಟಿಗೆ ಕೂಡ ನಾವು ಸಂಪರ್ಕ ಮಾಡಿ ಅಲ್ಲೇನಾದರೂ ಹ್ಯಾಬಿಚುವಲ್ ಆಗಿದ್ದಾರಾ ಅನ್ನೋದನ್ನು ನೋಡಬೇಕಾಗ್ತದೆ. ಅಲ್ಲಿವರೆಗೂ ಇವರು ವೆದರ್ they are professional R ಬೇರೆಯವರು ಏನನ್ನು ಬಳಕೆ ಬಳಸುತ್ತಿದ್ದಾರಾ ಅನ್ನೋದನ್ನು ನಾವಿನ್ನೂ ಪತ್ತೆ ಮಾಡಬೇಕಿದೆ.
ಈ ಒಡಿಸ್ಸಾ ಸರ್ ಯಾವ ಪರ್ಟಿಕ್ಯುಲರ್ ಸಿಟಿ ಎಲ್ಲಿಂದ ಮಹಾರಾಷ್ಟ್ರ ಮಲ್ಕನ್ಗಿರಿ
ಮಲ್ಕಾನ್ಗಿರಿ ಅಂತ ಹೇಳ್ತಿದ್ದಾರೆ, ಮಲ್ಕನ್ಗಿರಿ ಅಂತ ಹೇಳ್ತಿದ್ದಾರೆ. ನಿನ್ನೆ ಸಿಕ್ಕಿದೆ. ನಾವು ಎಲ್ಲ ಡ್ರಾಫ್ಟಿಂಗು ಈ ಪಂಚನಾಮ ಇದರಲ್ಲಿ ಇದ್ದೇವೆ, ಮುಂದುವರಿಸುತ್ತೇವೆ ತನಿಖೆಯನ್ನು.
ಮಹಾರಾಷ್ಟ್ರದಲ್ಲಿ ಯಾವ ಸಿಟಿಗೆ ಸರ್ ಹೋಗ್ತಾ ಇತ್ತು?
ಅದು ಕರೆಕ್ಟಾಗಿ ಹೇಳಿಲ್ಲ. ಮಹಾರಾಷ್ಟ್ರ ಯಾವ ಸಿಟಿಗೆ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೇವೆ ಅಂತ ಇಲ್ಲ, ಮಹಾರಾಷ್ಟ್ರ ಅಂತ ಹೇಳಿ.
ಗಾಂಜಾ ಸಾಕಾಗ ಮಾಡ್ತಾರೆ ಏನಾರು ಅವರು ಐಡಿಯಾ ಮಾಡ್ತಾರೆ.
ನೋ, ಅಂಥದ್ದೇನಿಲ್ಲ, ನಾರ್ಮಲ್ ನಾರ್ಮಲ್ ಬಟ್ ಸ್ವಲ್ಪ ಟೈಟಾಗಿ ಪ್ರೊಫೆಷ್ನಲಿ ಪ್ಯಾಕ್ ಮಾಡಿದ್ದಾರೆ.
ನಾರ್ಮಲ್ ಆಗಿ ಲಾರಿ ಲಾಸ್ಟ್ ಟೈಮ್ ಸರ್ ಸಿಮೆಂಟ್ ಇದ್ರೆಲ್ಲ ತುಂಬಿಕೊಂಡು ಇದು ಮಾಡಿದ್ರು.
ನೋ ನೋ ಹಾಗೇನಿಲ್ಲ, no nothing like that. It is ನಾವು
ಇದು ರೂಟ್ ಸರ್ ಮಾಡ್ರಿ ಅವ್ರಿಗೆ ಕೊಡಿ.
ಹೌದು ಸರ್, ಈ ಸ್ಟಾಫ್ ಮರ್ಡರ್ ಕೇಸ್ ಸ್ಟಾಫ್ ಮನ್ನಾಯಿ ಕೇಳಿ ಪಿ ಪಿ ಎಸ್ ಅಲ್ವಾ?
ಎಸ್
ಜರ ಇದು ಅಲ್ಲ ಅಂತ ನನಗೆ ಕನ್ಫ್ಯೂಸ್ ಅಲ್ಲ.
ಸರ್, ಹಿಂದೆ ಬರೋ ಕ್ಯಾಮ್ರಾ ಆಗ್ಯದ ಅಂತ ಹೇಳ್ಬೇಡ್ರಿ.
ಈಗಲೇ ಅವರನ್ನು ಮತ್ತೆ ಅಲ್ಲಿ ಡಿಪ್ಲಾಯ್ ಮಾಡ್ತೇವೆ ಇದ್ದೇವೆ, ಇಂಟರೋಗೇಷನ್ ಮಾಡ್ತಾ ಇದ್ದೇವೆ. ಈ ಸದ್ಯಕ್ಕೆ ಮಾತ್ರ A one, A two, A ತ್ರೀಗಳನ್ನು ನಾವು ಅರೆಸ್ಟ್ ಮಾಡಿದ್ದೇವೆ.
ಅವರ ತಾಲೂಕಿಂದ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ನಾನು ನೋಡಬೇಕಿನ್ನು. ಸಿ ನಾನು ಸಿ ಇನ್ನೂ ಅನಾಲಿಸಿಸ್ ಮಾಡುವುದಿದೆ.
ಅದೇ ರೋಡ್.
ಕಳೆದ ಎರಡು ಮೂರು ವರ್ಷದಲ್ಲಿ ಏನೇನು ಕೇಸುಗಳಾಗಿದ್ದಾವೆ, ಯಾರ್ಯಾರು ಹ್ಯಾಬಿಚುವಲ್ ಆಗಿ ರಿಪೀಟ್ ಆಗ್ತಿದ್ದಾರೆ, ಯಾವ್ಯಾವ ರೂಟ್ಗಳನ್ನು ಯೂಸ್ ಮಾಡ್ತಿದ್ದಾರೆ, ಯಾವ ಟೈಪ್ ಆಫ್ ಪ್ರೊಸೀಜರ್ ಯೂಸ್ ಮಾಡ್ತಿದ್ದಾರೆ ಸಾಗಣೆ ಮಾಡೋಕ್ಕೆ, ಇನ್ನೂ ಸ್ಟಡಿ ಮಾಡಬೇಕು. ಈ ಸದ್ಯಕ್ಕೆ this is our first case. ನಾನು ಬಂದ ನಂತರ ಇದು ಮೊದಲನೇ ಕೇಸು. ಸೊ ಆದಷ್ಟು ಮಾಹಿತಿ ಕಲೆ ಹಾಕಬೇಕಂತ ಪ್ರಯತ್ನ ಮಾಡ್ತೇನೆ. ದಿನಗಳಲ್ಲಿ ದೊಡ್ಡದಂತ ಹೇಳ್ಕೋಬಹುದು.
सर, इधर के किसी कॉलेज के स्टूडेंट में जो है सेडेटिव ड्रग जो ना बेचने का कोई ऐसा वाकया है?
ಸಿ ಮಾಹಿತಿ ನಮ್ಮ ಕಡೆ ಇದೆ, ಅದು ಸ್ವಲ್ಪ ಮಾಹಿತಿ ಡೆವಲಪ್ ಆಗಿ ನಾವು ಇನ್ನೂ ಹಿಡಿಯೋಕ್ಕೆ ಟೈಮ್ ತಗೊಳುತ್ತೆ, ಟೈಮ್ ಆಗ್ತದೆ. ಬಟ್ ಅವರನ್ನು ಬಿಡಲ್ಲ, ಸಿಂಥೆಟಿಕ್ ಡ್ರಗ್ಸನ್ನು ಬಿಡಲ್ಲ, ಯಾವ ಅನಧಿಕೃತವಾಗಿ ಯೂಸ್ ಮಾಡೋ ಸಿರಪ್ಗಳನ್ನು ಯೂ ನಾವು ಬಿಡುವುದಿಲ್ಲ, ಯಾವುದನ್ನು ಬಿಡುವುದಿಲ್ಲ. Not only focus on ganja, ಯಾವುದೇ ರೀತಿಯ ನಶ ಬರುವಂಥ ಸಬ್ಸ್ಟ್ಯಾನ್ಸಸ್, ನಾರ್ಕೋಟಿಕ್ ಸಬ್ಸ್ಟ್ಯಾನ್ಸಸ್ಸನ್ನು ನಾವು ಪತ್ತೆ ಮಾಡೇ ಮಾಡ್ತೇವೆ. Our focus is on every N D P S substance.
Sir, ಇಷ್ಟು ದೊಡ್ಡ ಪ್ರ
ನಮ್ಮ ಲಕ್ಷ್ಯವೇನೆಂದರೆ ಬೀದರನ್ನು ನಶಾಮುಕ್ತ ಜಿಲ್ಲೆಯನ್ನು ಮಾಡಬೇಕು. ಅಲ್ಲದೆ ನಮ್ಮ ಬೀದರನ್ನು ಸಾಗಾಣಿಕೆ ಯೂಸ್ ಮಾಡುವ ಅವಕಾಶ ಯಾರಿಗೂ, ಯಾವ ರೀತಿಯ ಡ್ರಗ್ ಪೆಡ್ಲರ್ಸ್ಗಾಗಲಿ ಯಾರಿಗೂ ಕೂಡ ಅವಕಾಶ ಕೊಡಬಾರ್ದು. ಡ್ರಗ್ಸ್ ವಿಮುಕ್ತ ಬೀದರ್ ಮಾಡಬೇಕಂತ ನಮ್ಮ ಲಕ್ಷ್ಯ.
ಸರ್, ಇದರಿಂದ ಯಾರಾದ್ರ ಪ್ರಭಾವಿ ವ್ಯಕ್ತಿಗಳು ಇದಾರಂತ ಅಂತಕ್ಕಂಥ ಇದು.
ಸಿ ಜಸ್ಟ್ ನಾವು ನಿನ್ನೆ ಹಿಡಿದಿದ್ದೇವೆ, ತನಿಖೆ ಸ್ಟಾರ್ಟ್ ಮಾಡಿದ್ದೇವೆ. ಯಾರಿದ್ದಾರೆ ಯಾರಿಲ್ಲ ಅನ್ನೋದನ್ನು ಇನ್ನೂ ನಮಗೆ ಸ್ವಲ್ಪ ಟೈಮ್ ಇದೆ, ನಮ್ಗೆ ಇನ್ನೂ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಮಾಡೋಕ್ಕೆ. ಅಂಥದ್ದೇನಾದ್ರೂ ಇದ್ದರೆ we will let you know.
ಸರ್, ಯಾಕಂದ್ರೆ ಎನ್ ಸಿ ಬಿ ಸೇರ್ಕೊಂಡು ಜಂಟಿಯಾಗಿ ಅದು ಹದಿನೈದು ಕೋಟಿವರೆಗೂ ಮಾಡಿದ್ರು.
ಹೌದು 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 ಎಸ್ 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 ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಇದು ಪೊಲೀಸ್ ಇಲಾಖೆಯಿಂದ ದೊಡ್ಡ ಕಾರ್ಯಾಚರಣೆ.
ಸರ್, ಬಂದ ಒಂದೇ ವಾರದಲ್ಲಿ ದೊಡ್ಡ ಕಾರ್ಯಾಚರಣೆ ಅನಿಸ್ತಲ್ಲ ಸರ್ ಇದು?
ಹ್ಞೂ
ಹ್ಞೂ.
ನಮ್ಮ it credit goes to our seniors and my subordinates.
ಅವ್ರಿಗೆ ಏನಾದ್ರು ಬಹುಮಾನ ಅದು ಏನಾದ್ರು ಸರ್?
See, ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇವೆ ನಮ್ಮ ಸಿಬ್ಬಂದಿಗಳಿಗೆ. ಅದೇ ರೀತಿ ಅಲರ್ಟ್ ಆಗಿ ಅದೇ ಯಶಸ್ವಿಯಾಗಿ ಇದನ್ನು ರೇಡ್ ಮಾಡಿದ್ದಾರೆ.
ಸರ್, ಬಹುಮಾನ ಘೋಷಣೆ ಏನಾದ್ರು ಮಾಡಿದಾರಾ ಸರ್
ಬ
ರಿವಾರ್ಡ್ ಏನಾದ್ರು ಸರ್?
ಕಾರ್ಯಕ್ರಮ?
ಖಂಡಿತ ಖಂಡಿತ ಇನ್ವಾಲ್ವ್ ಆದ ಪ್ರತಿಯೊಬ್ಬ ಕ್ರೈಮ್ ಸ್ಟಾಫ್ಗೂ ಪ್ಲಸ್ ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ಆ, ಘೋಷಣೆ ಮಾಡ್ತಾ ಇದ್ದೇನೆ. ಮೀಡಿಯಾ ಮುಖಾಂತರವಾಗಿ ಬಹುಮಾನವನ್ನು ಘೋಷಣೆ ಮಾಡ್ತಾ ಇದ್ದೇನೆ. ಅದು ಕೂಡ ಪ್ರೆಸ್ ರಿಪೋರ್ಟ್ ಕೊಡ್ತೇನೆ.
ಸರ್, ಬೀದರ್ ನಗರದಾಗ ಇತ್ತಿತ್ತಲಾಗ ಮತ್ತೆ ಸೈಲೆನ್ಸರ್ ಹಾವಳಿ ಹೆಚ್ಚಾಗಿ ಬಿಟ್ಟದಲ್ಲ ಸರ್. ಗಾಡಿಗಳದೆಲ್ಲ ಪೂರ ಸ್ಟಾಪ್ ಆಗಿತ್ತು.
ಸಿ, ಪಬ್ಲಿಕ್ ನ್ಯೂಸೆನ್ಸ್ನು ಕೂಡ ನಾವು ಸಹಿಸುವುದಿಲ್ಲ. ಸಿ, ಕಾನೂನು ಸುವ್ಯವಸ್ಥೆ ಅಂದರೆ ಈವನ್ ನಮ್ಮಿಂದ ಅಥವಾ ಒಬ್ಬರಿಂದ ಇನ್ನೊಬ್ಬರಿಗೆ ನ್ಯೂಸೆನ್ಸ್ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದೇ.
ಅಲ್ಲಲ್ಲ, ಈ ಪೂರಾ ಫುಲ್ ಸ್ಟಾಪ್ ಆಗಿತ್ತು ಸರ್ ಅದು.
ಆ ಸೈಲೆನ್ಸರ್ಗಳನ್ನು ಕೂಡ ನಾವು ಪತ್ತೆ ಮಾಡಿ ಸೈಲೆನ್ಸರ್ಗಳನ್ನು ಕೂಡ ನಾವು ಪಕ್ಕಾ ಬೈಕ್ಗಳಿಂದ ಕಿತ್ತಾಕಿಸ್ತೇವೆ. ಆ ಕಾರ್ಯಾಚರಣೆಯನ್ನು ಕೂಡ ನೀವು ನೋಡ್ತೀರಾ ಮುಂದೆ
ಸರ್, ಇನ್ನೊಂದು
ಸರ್, ಕೆಲವೊಂದು ಟ್ರಾಫಿಕ್ ಬಸ್ ಸ್ಟ್ಯಾಂಡ್.
ದಿನಗಳಲ್ಲಿ ದೊಡ್ಡದಂತ ಹೇಳ್ಕೋಬಹುದು.
सर, बीदर के किसी कॉलेज के स्टूडेंट में जो है सेडेटिव ड्रग जो है ना बेचने का कोई ऐसा वाकया है?
ಸಿ, ಮಾಹಿತಿ ನಮ್ಮ ಕಡೆ ಇದೆ. ಆ, ಅದು ಸ್ವಲ್ಪ ಮಾಹಿತಿ ಡೆವಲಪ್ ಆಗಿ ನಾವು ಇನ್ನೂ ಹಿಡಿಯೋಕ್ಕೆ ಟೈಮ್ ತಗೊಳುತ್ತೆ, ಟೈಮ್ ಆಗ್ತದೆ. ಬಟ್ ಅವರನ್ನು ಬಿಡಲ್ಲ, ಸಿಂಥೆಟಿಕ್ ಡ್ರಗ್ಸನ್ನು ಬಿಡಲ್ಲ, ಯಾವ ಅನಧಿಕೃತವಾಗಿ ಯೂಸ್ ಮಾಡೋ ಸಿರಪ್ಗಳನ್ನು ಯೂ ನಾವು ಬಿಡುವುದಿಲ್ಲ, ಯಾವುದನ್ನು ಬಿಡುವುದಿಲ್ಲ. Not only focus on ganja, ಯಾವುದೇ ರೀತಿಯ ನಶ ಬರುವಂಥ ಸಬ್ಸ್ಟ್ಯಾನ್ಸಸ್, ನಾರ್ಕೋಟಿಕ್ ಸಬ್ಸ್ಟ್ಯಾನ್ಸಸ್ಸನ್ನು ನಾವು ಪತ್ತೆ ಮಾಡೇ ಮಾಡ್ತೇವೆ. Our focus is on every N D P S substance.
Sir, ಇಷ್ಟು ದೊಡ್ಡ ಪ್ರ
ನಮ್ಮ ಲಕ್ಷ್ಯವೇನೆಂದರೆ ಬೀದರನ್ನು ನಶಾಮುಕ್ತ ಜಿಲ್ಲೆಯನ್ನು ಮಾಡಬೇಕು. ಅಲ್ಲದೆ ನಮ್ಮ ಬೀದರನ್ನು ಸಾಗಾಣಿಕೆ ಯೂಸ್ ಮಾಡುವ ಅವಕಾಶ ಯಾರಿಗೂ, ಯಾವ ರೀತಿಯ ಡ್ರಗ್ ಪೆಡ್ಲರ್ಸ್ಗಾಗಲಿ ಯಾರಿಗೂ ಕೂಡ ಅವಕಾಶ ಕೊಡಬಾರ್ದು. ಡ್ರಗ್ಸ್ ವಿಮುಕ್ತ ಬೀದರ್ ಮಾಡಬೇಕಂತ ನಮ್ಮ ಲಕ್ಷ್ಯ.
ಸರ್, ಇದರಿಂದ ಯಾರ್ದಾರ ಪ್ರಭಾವಿ ವ್ಯಕ್ತಿಗಳು ಇದಾರಂತ ಅಂತಕ್ಕಂಥ ಇದು.
ಸಿ, ಜಸ್ಟ್ ನಾವು ನಿನ್ನೆ ಹಿಡಿದಿದ್ದೇವೆ, ತನಿಖೆ ಸ್ಟಾರ್ಟ್ ಮಾಡಿದ್ದೇವೆ. ಯಾರಿದ್ದಾರೆ ಯಾರಿಲ್ಲ ಅನ್ನೋದನ್ನು ಇನ್ನು ನಮ್ಮದು ಸ್ವಲ್ಪ ಟೈಮ್ ಇದೆ ನಮ್ಗೆ ಇನ್ನೂ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಮಾಡೋಕ್ಕೆ. ಅಂಥದ್ದೇನಾದ್ರೂ ಇದ್ದರೆ we will let you know.
Andhra sir, ಯಾಕಂದ್ರೆ ಎನ್ ಸಿ ಬಿ ಸೇರ್ಕೊಂಡು ಜಂಟಿಯಾಗಿ ಅದು ಹದಿನೈದು ಕೋಟಿವರೆಗೂ ಮಾಡಿದ್ರು.
ಹೌದು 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 ಎಸ್ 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 ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಇದು ಪೊಲೀಸ್ ಇಲಾಖೆಯಿಂದ ದೊಡ್ಡ ಕಾರ್ಯಾಚರಣೆ.
ಸರ್, ಬಂದ ಒಂದೇ ವಾರದಲ್ಲಿ ದೊಡ್ಡ ಕಾರ್ಯಾಚರಣೆ ಅನಿಸ್ತಲ್ಲ ಸರ್ ಇದು?
ಹ್ಞೂ
ಹ್ಞೂ.
ನಮ್ಮ it credit goes to our seniors and my subordinates.
ಅವ್ರಿಗೆ ಏನಾದ್ರು ಬಹುಮಾನ ಅದು ಏನಾದ್ರು ಸರ್?
See, ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇವೆ ನಮ್ಮ ಸಿಬ್ಬಂದಿಗಳಿಗೆ. ಅದೇ ರೀತಿ ಅಲರ್ಟ್ ಆಗಿ ಅದೇ ಯಶಸ್ವಿಯಾಗಿ ಇದನ್ನು ರೇಡ್ ಮಾಡಿದ್ದಾರೆ.
ಸರ್, ಬಹುಮಾನ ಘೋಷಣೆ ಏನಾದ್ರು ಮಾಡಿದಾರಾ ಸರ್
ಬ
ರಿವಾರ್ಡ್ ಏನಾದ್ರು ಸರ್?
ಕಾರ್ಯಕ್ರಮ?
ಖಂಡಿತ ಖಂಡಿತ ಇನ್ವಾಲ್ವ್ ಆದ ಪ್ರತಿಯೊಬ್ಬ ಕ್ರೈಮ್ ಸ್ಟಾಫ್ಗೂ ಪ್ಲಸ್ ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ಆ, ಘೋಷಣೆ ಮಾಡ್ತಾ ಇದ್ದೇನೆ. ಮೀಡಿಯಾ ಮುಖಾಂತರವಾಗಿ ಬಹುಮಾನವನ್ನು ಘೋಷಣೆ ಮಾಡ್ತಾ ಇದ್ದೇನೆ. ಅದು ಕೂಡ ಪ್ರೆಸ್ ರಿಪೋರ್ಟ್ ಕೊಡ್ತೇನೆ.
ಸರ್, ಬೀದರ್ ನಗರದಾಗ ಇತ್ತಿತ್ತಲಾಗ ಮತ್ತೆ ಸೈಲೆನ್ಸರ್ ಹಾವಳಿ ಹೆಚ್ಚಾಗಿ ಬಿಟ್ಟದಲ್ಲ ಸರ್. ಗಾಡಿಗಳದೆಲ್ಲ ಪೂರ ಸ್ಟಾಪ್ ಆಗಿತ್ತು.
ಸಿ, ಪಬ್ಲಿಕ್ ನ್ಯೂಸೆನ್ಸ್ನು ಕೂಡ ನಾವು ಸಹಿಸುವುದಿಲ್ಲ. ಸಿ, ಕಾನೂನು ಸುವ್ಯವಸ್ಥೆ ಅಂದರೆ ಈವನ್ ನಮ್ಮಿಂದ ಅಥವಾ ಒಬ್ಬರಿಂದ ಇನ್ನೊಬ್ಬರಿಗೆ ನ್ಯೂಸೆನ್ಸ್ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು.
ಅಲ್ಲಲ್ಲ, ಈ ಪೂರಾ ಫುಲ್ ಸ್ಟಾಪ್ ಆಗಿತ್ತು ಸರ್ ಅದು.
ಆ ಸೈಲೆನ್ಸರ್ಗಳನ್ನು ಕೂಡ ನಾವು ಪತ್ತೆ ಮಾಡಿ ಸೈಲೆನ್ಸರ್ಗಳನ್ನು ಕೂಡ ನಾವು ಪಕ್ಕಾ ಬೈಕ್ಗಳಿಂದ ಕಿತ್ತಾಕಿಸ್ತೇವೆ. ಆ ಕಾರ್ಯಾಚರಣೆಯನ್ನು ಕೂಡ ನೀವು ನೋಡ್ತೀರಾ ಮುಂದೆ.
ಸರ್, ಇನ್ನೊಂದು.
ಸರ್, ಕೆಲವೊಂದು Traffic bus stand.